Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಆಗಿರುವಂತಹ ಸಾಫ್ಟ್ ಆಗಿರುವ ಎಲ್ಲರ ಫೇವ್ರೆಟ್ ರಸ್ಮಲೈ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಕಡಿಮೆ ಖರ್ಚಲ್ಲಿ ಮಾಡ್ಬೋದು. ಖಂಡಿತವಾಗಿಯೂ ಈ ವಿಡಿಯೋ ಮಿಸ್ ಮಾಡದೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ರಸ್ಮಲೈ ಮಾಡೋಕ್ಕೆ ಫಸ್ಟ್ ನಾವು ಪನ್ನೀರ್ ಮಾಡ್ಕೋಬೇಕು. ನಾನು ಗಟ್ಟಿ ಹಾಲು ತೊಗೊಂಡಿದ್ದೀನಿ ಒಂದು ಲೀಟ್ರಷ್ಟು. ಪನ್ನೀರ್ ಮಾಡೋಕ್ಕೆ ಗಟ್ಟಿ ಹಾಲು ತಗೋಬೇಕು, ತೆಳ್ಳ ಹಾಲಾದರೆ ಪನ್ನೀರ್ ಬರೋದಿಲ್ಲ. ಕುದಿಲಿಕ್ಕೆ ಇಟ್ಟಿದ್ದೀನಿ. ಒಂದು ಕುದಿ ಬರ್ತಿದ್ದಾಗೇನೆ ಮೂರು ಸ್ಪೂನಷ್ಟು ವೆನಿಗರ್ ಹಾಕಿ. ಈ ಮೂರು ಸ್ಪೂನ್ ವೆನಿಗರ್ ಹಾಕ್ತಾ ಇದ್ದೀನಿ. ವೆನಿಗರ್ ಯಾಕೆ ಯೂಸ್ ಮಾಡ್ತಿದ್ದೀನಿ ಅಂದರೆ ಬೇಗ ಹಾಲು ಹೊಡಿಲಿ ಅಂತ. ಒಂದೊಂದು ಸತಿ ನಿಂಬೆಹಣ್ಣು ಒಂದು ಹಾಕಿದ್ರು ಕೂಡ ಹಾಲು ಹೊಡಿಯಲ್ಲ. ಲೋ ಫ್ಲೇಮಲ್ಲಿ ಇಡಬೇಕು. ನೋಡಿ, ಈಗ ಹೊಡಿತಾ ಇದೆ ಹಾಲು. ಇನ್ನೊಂದು ಸ್ವಲ್ಪ ಹೊಡಿಬೇಕಷ್ಟೇ. ಈಗ ನೋಡ್ಬೋದು, ಹಾಲು ಚೆನ್ನಾಗಿ ಪನ್ನೀರ್ ಬಿಟ್ಕೊಂಡಿದೆ. ನೀರು ಒಂದು ಕಡೆ, ಪನ್ನೀರ್ ಒಂದು ಕಡೆ ಆಗಿದೆ. ಈಗ ಬಸಿಯೋಣ. ಈಗ ಒಂದು ಜಾಲರ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ಕಾಟನ್ ಕರ್ಚೀಫ್ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಈ ಪನ್ನೀರೆಲ್ಲ ಸಪ್ರೇಟ್ ಮಾಡೋಣ. ನೋಡ್ತಾ ಹಿಂಗಿರಬೇಕು, ಹಿಂಗೆ ಯೆಲ್ಲೋ ಕಲರ್ ನೀರೆಲ್ಲ ತ ಹೋಗ್ಬಿಡ್ಬೇಕು. ಹಂಗಾದ್ರೆ ಪನ್ನೀರ್ ಜಾಸ್ತಿ ಸಿಗುತ್ತೆ. ಒಂದು ದೊಡ್ಡದಷ್ಟು ನೀರು ಹಾಕ್ತಾ ಇದ್ದೀನಿ, ಯಾಕೆಂದರೆ ರಸ್ಮಲೈಯಲ್ಲಿ ವೆನಿಗರ್ ಸ್ಮೆಲ್ ಬರಬಾರ್ದು ಅಂತೇಳ್ಬಿಟ್ಟು. ಇವಾಗ ಚೆನ್ನಾಗಿ ಹಿಂಡ್ಕೋಬೇಕು. ಅದ್ರಲ್ಲಿ ನೀರಿರುತ್ತಲ್ಲ, ಎಲ್ಲ ಪೂರ್ತಿ ಡ್ರೈ ಆಗಬೇಕು, ಅದು ಗಟ್ಟಿ ಆಗಬೇಕು ಪನ್ನೀರು. ಈಗ ಗಟ್ಟಿಯಾಗಿ ಕಟ್ಟಿದ್ದೀನಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸೈಡಲ್ಲಿ ಇಡಿ. ಇವಾಗ ನೀವು ನೋಡ್ಬೋದು, ಪನ್ನೀರ್ ಫುಲ್ ಡ್ರೈ ಆಗಿದೆ. ಈ ಥರ ಡ್ರೈ ಆಗಬೇಕು. ನೋಡಿ, ಇದರಲ್ಲಿ ಒಂದು ಹದಿನಾಲ್ಕರಿಂದ ಹದಿನೈದು ರಸ್ಮಲೈ ಆಗುತ್ತೆ. ಚೆನ್ನಾಗಿ ನಾದಬೇಕು. ಚೆನ್ನಾಗಿ ನಾದಿಲ್ಲ ಅಂದರೆ ಸಾಫ್ಟ್ ಬರಲ್ಲ. ಇವಾಗ ನೀವೇ ನೋಡ್ಬೋದು, ಚೆನ್ನಾಗಿ ನಾದಿಲ್ಲ ಅಂತಂದರೆ ಈ ಥರ ಬಿರುಕು ಬಿಡುತ್ತೆ. ಹಾಗಾಗ್ಬಿಟ್ಟು ಚೆನ್ನಾಗಿ ನಾದಬೇಕು, ಸಾಫ್ಟ್ ಆಗುವವರೆಗೂ ನಾದಬೇಕು. ಇವಾಗ ಹತ್ತರಿಂದ ಹದಿನೈದು ನಿಮಿಷ ನಾದಿದ್ದೀನಿ. ಈಗ ಉಂಡೆ ಮಾಡ್ಕೊಳ್ಳೋಣ. ಇವಾಗ ಉಂಡೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಪ್ರೆಸ್ ಮಾಡಬೇಕು. ನೋಡಿ, ಇವಾಗ ಯಾವುದೇ ಥರದ್ದು ಬಿರುಕು ಬಿಟ್ಟಿಲ್ಲ. ಒಂದು ಲೀಟ್ರ್ ಗಟ್ಟಿ ಹಾಲಲ್ಲಿ ಹದಿನಾಲ್ಕು ರಸ್ಮಲೈ ಆಗಿದೆ. ಇವಾಗ ಸಕ್ಕರೆ ಪಾಕ ರೆಡಿ ಮಾಡ್ಕೊಳ್ಳೋಣ. ಇವಾಗ ನಾನು ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ತಿದ್ದೀನಿ. ನಾವಿವಾಗ ಸಕ್ಕರೆ ಯಾವ ಕಪ್ಪಲ್ಲಿ ತಗೊಂಡಿದ್ದೀವೋ ಅದೇ ಕಪ್ಪಲ್ಲಿ ನಾಲ್ಕರಷ್ಟು ನೀರು ಹಾಕಬೇಕು. ಇದನ್ನು ತುಂಬ ಕುದಿಸೋ ಅವಶ್ಯಕತೆ ಏನಿಲ್ಲ. ಅದು ನಾಲ್ಕು ಕಪ್ ಹಾಕಿದ್ದೀನಿ. ಈಗ ಒಂದು ಕಪ್ ಸಕ್ಕರೆಗೆ ನಾಲ್ಕು ಕಪ್ ನೀರು ಹಾಕಿದ್ದೀನಿ. ಇದು ಒಂದು ಕುದಿ ಬಂದರೆ ಸಾಕು, ರಸಮಲೈ ಹಾಕ್ಬೋದು. ಇವಾಗ ಸಕ್ಕರೆ ಪಾಕ ಒಂದು ಕುದಿ ಬಂದಿದೆ. ಇವಾಗ ಒಂದೊಂದಾಗಿ ರಸಮಲೈ ಹಾಕೋಣ. ಯಾವುದೇ ಕಾರಣಕ್ಕೂ ಲೋ ಫ್ಲೇಮಲ್ಲಿ ಉರಿ ಇಡಬೇಡಿ, ಹೈ ಫ್ಲೇಮಲ್ಲೇ ಇರಲಿ. ಇವಾಗ ಎಲ್ಲ ರಸಮಲೈಯು ಹಾಕಿದ್ದೀನಿ. ಒಂದು ಮೂರು ನಿಮಿಷ ಹೈ ಫ್ಲೇಮಲ್ಲೇ ಕುದಿಸ್ಬೇಕು, ಯಾವುದೇ ಮುಚ್ಚಳ ಮುಚ್ಚೋದು ಬೇಡ. ಇವಾಗ ನೋಡಿ, ಎಲ್ಲ ರಸಮಲೈ ಡಬಲ್ ಆಗಿದೆ. ಇವಾಗ ಐದು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಹೈ ಫ್ಲೇಮಲ್ಲೇ ಬೇಯಿಸ್ಬೇಕು. ಈಗ ಕುದಿಸೋ ಅಂಥ ಪ್ರೊಸೀಜರ್ ತುಂಬಾ ಇಂಪಾರ್ಟೆಂಟು. ಹಂಗಾಗ್ಬಿಟ್ಟು ಐದರಿಂದ ಹತ್ತು ನಿಮಿಷ ಬೇಯಿಸಿದ್ದೀನಿ. ಈಗ ಲಿಟ್ಟು ಓಪನ್ ಮಾಡಿಬಿಟ್ಟು ಮತ್ತು ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಕುದಿಸ್ಬೇಕು. ಐದು ನಿಮಿಷ ಲೋ ಫ್ಲೇಮಲ್ಲೂ ಕುದಿಸಿದಾಗಿದೆ. ಇವಾಗ ನೀವೇ ನೋಡ್ಬೋದು, ಪಾಕ ಎಲ್ಲ ರಸಮಲೈ ಎಷ್ಟು ಹೀರ್ಕೊಂಡಿದೆ ಅಂತ ಹೇಳ್ಬಿಟ್ಟು ತುಂಬ ಕಡಿಮೆ ಆಗಿದೆ. ಇಷ್ಟು ಹದ ಇದ್ದರೆ ಸಾಕು. ಇವಾಗ ಇದನ್ನು ತಣ್ಣಗಾಗಿ ಬಿಡಬೇಕು. ಈಗ ಅರ್ಧ ಲೀಟ್ರ್ ಪಾತ್ರೆಗೆ ಹಾಲು ಹಾಕ್ತಾ ಇದ್ದೀನಿ. ಇದು ಕೂಡ ಹತ್ತು ನಿಮಿಷ ಕುದಿಬೇಕು. ಇದರ ಹಾಲಿಗೆ ಸ್ವಲ್ಪ ಫುಡ್ ಕಲರ್ ಹಾಕೋಣ. ಈಗ ಅರ್ಧ ಕಪ್ ಸಕ್ಕರೆ ಹಾಕಿ. ಈಗ ನೋಡಿ, ಸಕ್ಕರೆ ಕರಗಿದೆ. ಸಕ್ಕರೆ ಎಲ್ಲ ಜಾಸ್ತಿ ಹಾಕೋದು ಬೇಡ, ಯಾಕೆ ಅಂತಂದರೆ ರಸಮಲೈಗೆ ಸಕ್ಕರೆ ಪಾಕ ಹೋಗಿರುತ್ತಲ್ಲ, ಹಂಗಾಗ್ಬಿಟ್ಟು ಸಕ್ಕರೆ ಸ್ವಲ್ಪ ಕಡಿಮೆನೇ ಹಾಕಿ. ಈಗ ಕೊನೆಯದಾಗಿ ಏಲಕ್ಕಿ ಪುಡಿ ಸೇರಿಸೋಣ. ಕೊನೆಯದಾಗಿ ಏಲಕ್ಕಿ ಪುಡಿ ಹಾಕ್ಬಿಟ್ಟು ಗ್ಯಾಸ್ ಆಫ್ ಮಾಡಿ. ರಸಮಲೈಗೆ ಹಾಕೋ ರಸ ರೆಡಿಯಾಗಿದೆ. ಬಿಸಿನೇ ಇರಬೇಕು ಹಾಲು, ಹಾಲು ಬಿಸಿನೇ ಇರಬೇಕು, ರಸಮಲೈ ತಣ್ಣಗಿರಬೇಕು. ರಸಮಲೈನ ಸ್ವಲ್ಪ ಹಿಂಡಿ ಹಾಕಬೇಕು. ಅದ್ರಾಗಿರೋ ಪಾಕ ಈ ಹಾಲಲ್ಲಿ ಹೋಯ್ತು ಅಂದರೆ ಅದು ಹಾಲು ತುಂಬ ತೆಳ್ಳಗೆ ಬಂದ್ಬಿಡುತ್ತೆ, ತಿನ್ನಕ್ಕೆ ಬರಲ್ಲ. ಹಂಗಾಗ್ಬಿಟ್ಟು ಫುಲ್ಲು ಪಾಕ ಎಲ್ಲ ತೆಗೆದ್ಬಿಟ್ಟು ಹಾಕಬೇಕು. ಇವಾಗ ಎಲ್ಲ ರಸಮಲೈನು ಬಿಸಿ ಹಾಲಿಗೆ ಹಾಕಿದ್ದೀನಿ. ಇದನ್ನು ಒಂದು ಐದು ನಿಮಿಷ ತಣ್ಣಗಾಗೋವರೆಗೂ ಹಾಗೆ ಮುಚ್ಚಿಬಿಟ್ಟು ಇಡಬೇಕು. ಈಗ ತಣ್ಣಗಾಗಿದೆ ಹಾಲು, ಒಂದು ಬೌಲಿಗೆ ಸರ್ವ್ ಮಾಡೋಣ. ಈಗ ರೆಡಿಯಾಗಿದೆ. ಮುಚ್ಚಿ ಕೋಲ್ಡಾಗಿ ಹಾಕಿ ಫ್ರಿಜ್ಜಲ್ಲಿ ಇಡೋಣ. ಈಗ ಕೋಲ್ಡ್ ಆಗಿದೆ. ಮನೇಲೂ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿನೂ ಇರುತ್ತೆ. ಹೊರಗಡೆ ಇದೆಲ್ಲ ಬೇಡ. ಎಷ್ಟು ಸಾಫ್ಟಾಗಿ ಕಟ್ಟಾಗ್ತಿದೆ ನೀವೇ ನೋಡ್ಬೋದು. ಈ ಥರ ನಾನು ಹೇಳಿರೋ ಮೆಥಡಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ ಮನೇಲಿ ಎಲ್ಲರೂ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ.